ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಹಾಗಲಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೆ ಅಕ್ಕಿ ರೊಟ್ಟಿಗೆ. ಇಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರೊಟ್ಟಿ ಹಿಟ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು, ಮತ್ತು ಅದೇ ಬಟ್ಲಲ್ಲಿ ಒಂದು ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸಹ ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಈ ಕಡೆ ಬಿಸಿನೀರು ಕಾಯ್ತಿತ್ತಲ್ವ, ಅದಕ್ಕೆ ಸಣ್ಣಗೆ ಹಚ್ಚಿಟ್ಕೊಂಡಿರೋದು ಹಾಗಲಕಾಯಿ ಸಹ ಹಾಕ್ಕೊಂಡು ಉಪ್ಪು ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಡ್ತಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ಟೊಮೊಟೊ, ಜೀರಿಗೆ ಮತ್ತು ಸಾಸಿವೆ, ಈರುಳ್ಳಿ, ಹಸಿಮೆಣಸಿಕಾಯಿ ತಗೊಂಡಿದ್ದೀನಿ. ಒಂದು ಐದು ನಿಮಿಷ ಬೇಯಬೇಕದು ಹಾಗಲಕಾಯಿ. ಈ ಕಡೆ ಒಂದು ಬಾಣಲಿಗೆ ಒಂದು ಎರಡು ಸ್ಪೂನ್ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವು ಮತ್ತು ಜೀರಿಗೆನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನೂ ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆಗಿದ ನಂತರ ಒಂದೇ ಒಂದು ಟೊಮೊಟೊನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಅರಿಶಿನನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಡ್ತೀನಿ. ಈ ಕಡೆ ಇದು ಬೆಂದಿತ್ತಲ್ವ ಹಾಗಲಕಾಯಿ, ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ. ಅದನ್ನು ಸಹ ಬಸ್ದಿಟ್ಕೊಂಡು ಅದನ್ನು ಸಹ ಈರುಳ್ಳಿ ಏನು ಒಗ್ಗರಣೆ ಇರುತ್ತಲ್ವ ಅದರೊಳಗೆ ಹಾಕಿ ಒಗ್ಗರಣೆದ್ರೊಳಗೆ ಹಾಕ್ಕೊಂಡು ಇಲ್ಲಿ ಫ್ರೆಶ್ ಕಾಯಿ ತುರಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕಾಯಿ ತುರಿನೂ ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಪಲ್ಯಗಳಲ್ಲಿ ಡ್ರೈ ಇರುತ್ತಲ್ವ, ಆ ಥರ ಪಲ್ಯನೇ ಇಷ್ಟಪಡ್ತಾರೆ. ರುಬ್ಬಿ ಮಸಾಲೆ ಎಲ್ಲ ಹಾಕಿ ಮಾಡೋದ್ಕಿಂತ ಈ ಥರ ಡ್ರೈ ಪಲ್ಯಗಳ್ನೇ ತರಕಾರಿ ಹಾಕಿ ಸಹ ಕಾಯಿ ಎಲ್ಲ ರುಬ್ಬಾಕ್ತೀವಲ್ವ, ಅದು ಇಷ್ಟಪಡಲ್ಲ ನಮ್ಮ ಮನೇಲಿ. ಹಾಗಾಗಿ ಈ ಥರನೇ ಮಾಡ್ಕೊಳ್ಳೋದು ನಾನು. ಒಂದು ಸ್ಪೂನು ಹುಳಿ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಸಹ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹ ಕಿವುಚಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಹುಳಿ ಪುಡಿನೂ ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬೆಲ್ಲನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿರುವಂತಹ ಹಾಗಲಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇದು ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾವು ವಾರಕ್ಕೊಮ್ಮೆ ಮಾಡ್ಕೊತೀವಿ. ಗುರು ಇವತ್ತು ಮಂಗಳವಾರ ಆಗಿರೋದ್ರಿಂದ ಪೂಜೆನೂ ಸಹ ಆಯಿತು. ನಾವು ತಿಂಡಿ ತಿನ್ನೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ಅಲ್ಲೇ ಹನ್ನೊಂದು ಗಂಟೆ ಆಗಿತ್ತು. ನಾನು ನಮ್ಮ ಮನೆಯವರು ತುಂಬಾ ಚೆನ್ನಾಗಿ ಬಂದಿತ್ತು. ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ. ನೀವು ಒಂದು ಸಲ ಟ್ರೈ ಮಾಡಿ. ಅಲ್ಲೇ ಹನ್ನೊಂದು ಗಂಟೆ ಆಗಿತ್ತು ನಾವು ತಿಂಡಿ ತಿಂದು ಮುಗಿಸೋ ಅಷ್ಟೊತ್ತಿಗೆ. ಆಮೇಲೆ ಸ್ವಲ್ಪ ಧನ್ಯ ಮೆಣಸಿನ್ಕಾಯಿ ಎಲ್ಲ ಒಣಹಾಕಬೇಕಿತ್ತು, ಬಿಸಿಲಿತ್ತಲ್ಲ, ಟೆರೆಸ್ ಮೇಲೆ ಒಣಗಾಕಿದ್ವು. ತುಂಬಾ ಗಾಳಿ ಇದ್ದಿದ್ದರಿಂದ ಎಲ್ಲ ಆರಿ ಹೋಗ್ತಿತ್ತು. ಹಾಗಾಗಿ ಕಾಯಿ ಎಲ್ಲ ಇಟ್ಟು ಚಾಪೆ ಮೇಲೆ ಹಾಕಿದ್ವು. ಎಲ್ಲ ಒಣಗಿದ ಮೇಲೆ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ಪುಡಿ ಮಾಡಿಸ್ಕೊಳ್ಳೋಣ ಅಂತಂದೇಳಿ ಒಂದೇ ದಿನಕ್ಕೆ ಒಣಗ್ಕೊಳುತ್ತಲ್ವ, ಬಿಸಿಲು ತುಂಬಾ ಇತ್ತು. ಆಮೇಲೆ ಸ್ವಲ್ಪ ಇಡ್ಲಿಗೆ ನೆನೆಸೋಣ ಅಂತ ಬಂದೆ. ನಾನು ಒಂದು ಐದು ಐದು ಚಿಕ್ಕ ಗ್ಲಾಸಲ್ಲಿ ಐದು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಸಬ್ಬಕ್ಕಿ ಹಾಕ್ತೀನಿ ಇಡ್ಲಿಗೆ, ಚೆನ್ನಾಗಿ ಬರುತ್ತೆ. ಇದರಲ್ಲಿ ಒಂದೂವರೆ ಗ್ಲಾಸು ಉದ್ದಿನಬೇಳೆ ತೊಗೊಳ್ತೀನಿ. ಐದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸಬ್ಬಕ್ಕಿ ಹಾಕೋದ್ರಿಂದ ಸ್ಮೂತು ಚೆನ್ನಾಗಿ ಬರುತ್ತೆ ಇಡ್ಲಿ, ಅದಕ್ಕೆ ಸಬ್ಬಕ್ಕಿ ಹಾಕ್ಕೊಳ್ತೀನಿ. ದೋಸೆಗಾದರೆ ಸ್ವಲ್ಪ ಮೆಂತ್ಯ ಕಡಲೆಬೇಳೆ ಎಲ್ಲ ನೆನೆಸ್ತೀನಿ. ಇಲ್ಲಿ ಇಡ್ಲಿಗಲ್ವ ಬರೀ ಸಬ್ಬಕ್ಕಿ ಅಕ್ಕಿ ಮತ್ತು ಇನ್ನೊಂದು ಅವರ್ ಐತಿ ಅನ್ಬೇಕಾದ್ರೆ ಅವಲಕ್ಕಿ ನೆನೆಸಿ ರುಬ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಹಾಕಬೇಕಿತ್ತು. ಇದು ಗಜ್ನಿಂಬೆ ಹಣ್ಣಂತೆ ನಮ್ಮ ಮನೆಯವ್ರ ಫ್ರೆಂಡ್ ಕೊಟ್ಟಿದ್ದರು. ಅದನ್ನೆಲ್ಲ ಕಟ್ ಮಾಡಿ ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ತಾ ಇದ್ದೆ. ಸಿಪ್ಪೆ ದಪ್ಪ ಇತ್ತು, ಅದು ಎಷ್ಟು ಕುಯ್ದರೂ ದಪ್ಪ ದಪ್ಪ ಅನ್ನಿಸ್ತಾನೆ ಇತ್ತು. ಉಪ್ಪು ಸಹ ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ನೆಕ್ಸ್ಟ್ ದಿನ ಖಾರ ಹಾಕೋಣ ಅಂತ ಹೇಳಿ ಬೆಳ್ಳುಳ್ಳಿನ ಸಹ ಎಲ್ಲ ಬಿಡಿಸಿಕೊಂಡು ಒಂದಿನ ಉಪ್ಪು ಹಾಕಿರ್ತೀವಲ್ವ, ಅದು ಚೆನ್ನಾಗೆ ನೆನಿಬೇಕು ಉಪ್ಪಲ್ಲಿ. ಹಾಗಾಗಿ ಒಂದಿನ ಬಿಟ್ಟು ನೆಕ್ಸ್ಟ್ ದಿನ ಖಾರ ಹಾಕೋಣ ಅಂತ ಹೇಳಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ನಿಂಬೆಹಣ್ಣಿಂದು ಮತ್ತು ಎಳ್ಳಿಕಾಯ್ದೆಲ್ಲ ಹಾಕಿವೆ. ಇದೇ ಫಸ್ಟ್ ಟೈಮ್ ಇದನ್ನು ಉಪ್ಪಿನಕಾಯಿ ಹಾಕಿರೋದು. ಇದು ಸಂಜೆ ಚಿಕನ್ ತಂದಿದ್ದರು, ಹಾಗಾಗಿ ಸಾಂಬಾರು ಮತ್ತು ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಖಾರ ಸಾಂಬಾರ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಸ್ವಲ್ಪ ಗಸಗಸೆ, ಕಡಲೆ, ಚಕ್ಕೆ, ಲವಂಗ, ಒಂದು ಟೊಮೊಟೊ ತಗೊಂಡಿದ್ದೀನಿ ಸಾಂಬಾರಿಗೆ. ಫ್ರೈಗೆ ಕೊತ್ತಂಬರಿ, ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಧನ್ಯದ ಪುಡಿ, ಚಕ್ಕೆ ಲವಂಗ. ಚಿಕನ್ನು ಒಂದು ಕೆ ಜಿ ರೆಡಿ ಚಿಕನ್ ತಂದಿದ್ದರು. ಒಂದು ಅರ್ಧ ಫ್ರೈ ಮಾಡ್ಕೊಳ್ಳೋಣ, ಒಂದು ಅರ್ಧ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ ಪೇಸ್ಟ್ ಮಾ ಈರುಳ್ಳಿ ಮಾ ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಬ್ಬಿಟ್ಕೊಳ್ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈಗೂ ಸಹ ಹಾಕ್ಕೊಳ್ತೀನಿ ಈರುಳ್ಳಿನ. ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಪೇಸ್ಟ್ ಇರುತ್ತಲ್ವ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು, ದೊಡ್ಡ ಸ್ಪೂನಿಂದು ಹಾಗಾಗಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚಿಕನ್ ಒಂದು ಅರ್ಧ ಎತ್ತಿಟ್ಕೊಂಡಿರ್ತೀವಲ್ವ ಫ್ರೈಗೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಲಿವರ್ ಜಾಸ್ತಿ ಐತೆ, ನಮ್ಮ ಮನೆಯವ್ರಿಗೆ ಲಿವರ್ ಅಂದರೆ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿಸ್ಕೊಂಬಂದಿದ್ರು. ಫ್ರೈಗೆ ಹಾಕ್ಕೊಳ್ತೀನಿ ಲಿವರ, ಅದನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಒಂದು ನಿಮಿಷ. ಮಿಕ್ಸ್ ಆದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು, ಚಿಕನ್ಗೆಲ್ಲ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಎಣ್ಣೆಲಿ ಹುರ್ಕೊತೀವಲ್ಲ ಆವಾಗಲೇ ಉಪ್ಪು ಹಾಕ್ಕೊಳ್ಬೇಕು. ಚಿಕನ್ಗೆ ಆವಾಗೇ ಚೆನ್ನಾಗಿ ಹಿಡಿಯುತ್ತೆ. ಸ್ವಲ್ಪ ಅರಿಶಿಣನೂ ಸಹ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಫ್ರೈಗೆ ಏನು ರುಬ್ಬಿಟ್ಕೊಂಡಿರ್ತೀವಿ ಖಾರ, ಅದನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಡ್ರೈ ಥರನೇ ಮಾಡ್ಕೊಳ್ತಾ ಇದ್ದೀನಿ, ಗ್ರೇವಿ ಥರ ಏನು ಮಾಡ್ಕೊಳ್ತಾ ಇಲ್ಲ ನಾನು. ಸಾಂಬಾರಿಗೆ ನಮ್ಮ ಮನೆಗೆ ಫ್ರೈ ಇದ್ದರೆ ತಿನ್ನೋದು, ಬರೀ ಸಾಂಬಾರಾದರೂ ತಿನ್ನಲ್ಲ, ಹಾಗಾಗಿ ಒಂದು ಅರ್ಧ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಗ್ರೇವಿ ಬೇಕು ಅಂದರೆ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಹಚ್ಚಾಕೊಂಡ್ರೆ ಒಗ್ಗರಣೆಗೆ ಗ್ರೇವಿ ಥರ ಬರುತ್ತೆ. ಈ ಕಡೆ ಸಾಂಬಾರಿಗೆ ಒಂದು ಮೂರು ಸ್ಪೂನ್ ಎಣ್ಣೆ ಬಿಟ್ಟು ಈರುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಐದು ನಿಮಿಷ ಫ್ರೈ ಆದ ನಂತರ ಅರ್ಧ ಸಾಂಬಾರಿಗೂ ಸಹ ಸಹ ಚಿಕನ್ ತೊಗೊಂಡಿದ್ನಲ್ವ, ಅದನ್ನು ಸಹ ಹಾಕ್ಕೊಳ್ತೀನಿ. ಇದು ಬೈಲರ್ ಕೋಳಿ, ಹಾಗಾಗಿ ಬೇಗ ಬೇಯುತ್ತಲ್ವ, ಒಂದು ಕಾಲು ಗಂಟೆ ಒಳಗೆಲ್ಲ ಬೇಯುತ್ತೆ. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಈರುಳ್ಳಿ ಪೇಸ್ಟ್ ಒಳಗೆ ಚಿಕನ್ನು ಮಿಕ್ಸ್ ಆಗಬೇಕು. ಈ ಕಡೆ ರುಬ್ಬಕ್ಕೆ ಶುಂಠಿ, ಗಸಗಸೆ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಖಾರ ಸಾಂಬಾರ, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ. ಇದನ್ನೇ ಸಪ್ರೇಟು, ಮತ್ತು ಕಾಯಿ ಮತ್ತು ಟೊಮೊಟೊ ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇದು ಚಿಕನ್ನು ಉಂಡುಂಡೆ ಥರ ಎಲ್ಲ ಡ್ರೈ ಆಗಿರಬೇಕು. ಹಾಗೆ ಉಪ್ಪು ಹಾಕ್ಕೊಳ್ತೀನಿ ಸಾಂಬಾರಿಗೆ. ನಮಗೆ ಸಾಂಬಾರು ಎಷ್ಟು ಬೇಕು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಕಾ ಇದು ಖಾರ ಸಾಂಬಾರ ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಸಹ ಚಿಕನ್ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಬಿಸಿನೀರೇ ಹಾಕ್ಕೊಳ್ಳೋದು ಚಿಕನ್ಗೆಲ್ಲ. ಅದು ತಣ್ಣೀರು ಹಾಕಿದ್ರೆ ನಾರು ನಾರು ಥರ ಆಗುತ್ತೆ ಅಂತ ಬಿಸಿನೀರೇ ಹಾಕ್ಕೊಳ್ತೀನಿ. ಒಂದು ನಿಮಿಷ ಬಿಸಿನೀರು ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಕುದ್ ಸಾಂಬಾರು ಎಷ್ಟು ಬೇಕು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಈ ಕಡೆ ಕಾಯಿ ಫಸ್ಟ್ ರುಬ್ಕೊಳ್ತೀನಿ. ಟೊಮೊಟೊ ಹಾಕಿದ್ರೆ ಕಾಯಿ ನುಣ್ಣಗಾಗಲ್ಲಲ್ವ, ಹಾಗಾಗಿ ಒಂದು ಒಂದು ಎಷ್ಟು ನುಣ್ಣಗಾಗೋವರೆಗೂ ಕಾಯಿ ರುಬ್ಕೊಂಡಾದಮೇಲೆ ಟೊಮೊಟೊನೂ ಸಹ ಹಾಕ್ಕೊಂಡು ರುಬ್ಕೊಳ್ತೀನಿ. ರುಬ್ಕೊಂಡಿದ್ದಾದಮೇಲೆ ಇದೊಂದು ಐದು ನಿಮಿಷ ಖಾರ ಸಾಂಬಾರೆಲ್ಲ ಕುದ್ದಿರುತ್ತಲ್ವ, ಅದರೊಳಗೆ ಕಾಯಿ ಸಹ ಹಾಕ್ಕೊಂಡು ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಸಹ ಹಾಕ್ಕೊಳ್ತೀನಿ. ನೀರು ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಕುದ್ರೆ ಚಿಕನ್ ಸಾಂಬಾರು ರೆಡಿಯಾಗಿರುತ್ತೆ. ಫ್ರೈ ಸಹ ಬೆಂದಿತ್ತು ಆ ಕಡೆ ಈ ಕಡೆ ಒಂದು ಕಡೆಗೆ ಒಂದು ಕಡೆ ಒಲೆ ಮೇಲೆ ಸಾಂಬಾರು, ಒಂದು ಕಡೆ ಒಲೆ ಮೇಲೆ ಫ್ರೈಗೂ ಇಟ್ಕೊಂಡಿದ್ದೆ, ರೈಸು ಮಾಡಿಟ್ಕೊಂಡಿದ್ದೆ. ಸಂಡೇ ಮಾಡಿರಲಿಲ್ವಲ್ಲ, ಹಾಗಾಗಿ ಇವತ್ತು ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಇಡ್ಲಿ ನೆನೆಸಿದ್ನಲ್ವ, ಅದನ್ನು ಸಹ ರುಬ್ಬಿಟ್ಕೊಳ್ತಾ ಇದ್ದೆ. ರುಬ್ಬಿಟ್ಕೊಂಡು ಎಲ್ಲ ಎತ್ತಿಟ್ಟು ಸಾಂಬಾರು, ಫ್ರೈ ಮತ್ತು ಈ ಕಡೆ ರೈಸು ಎಲ್ಲ ಸಹ ರೆಡಿ ಆಯಿತು. ಈ ಕಡೆ ಮುದ್ದೆನೂ ಸಹ ರೆಡಿ ಆಯಿತು. ನನ್ನ ಮಗಳು ಚಿಕ್ಕದೊಂದು ಅರ್ಧ ಮುದ್ದೆ ಊಟ ಮಾಡ್ತಾಳೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಚಿಕನ್ ಸಾಂಬಾರು ಅಂದರೆ ಸೌತೆಕಾಯಿ ನಿಂಬೆಹಣ್ಣೆಲ್ಲ ಇರಲೇಬೇಕಲ್ವ, ಹಾಗಾಗಿ ಚೆನ್ನಾಗಿ ಬಂದಿತ್ತು ಸಾಂಬಾರು ಮತ್ತು ಫ್ರೈ ಎಲ್ಲನೂ ಸಹ ಚೆನ್ನಾಗಿ ಬಂದಿತ್ತು. ಊಟನೂ ಸಹ ಎಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗುತ್ತೆ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, thank you for watching.